69ನೇ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಬೆಂಗಳೂರಿನ ಹೆಬ್ಬಾಳದ ಹತ್ತಿರ ಫೆರಮ್ ಜಿಮ್ ಉದ್ಘಾಟನೆಗೊಂಡಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಡಾಕ್ಟರ್ ಮಂಜುನಾಥ್ ಬಾಬು, ಉಪ ಪೊಲೀಸ್ ಆಯುಕ್ತರು, ವಿವಿಐಪಿ ಭದ್ರತೆ, ಬೆಂಗಳೂರು ನಗರ, ಡಾಕ್ಟರ್ ತೌಸಿಫ್ ಪಾಷಾ, ವಾಣಿಜ್ಯೋದ್ಯಮಿ ಮತ್ತು ಸಾಮಾಜಿಕ ಕಾರ್ಯಕರ್ತ, ವ್ಯವಸ್ಥಾಪಕ ನಿರ್ದೇಶಕ, ವ್ಯಾಪಾರ ವೆಂಚರ್ಸ್ ಮತ್ತು ಡಾಕ್ಟರ್ ಆನಂದ್, ಪಿಎಚ್ಡಿ, ಸಂಸ್ಥಾಪಕ ಅಧ್ಯಕ್ಷರು, Doctor BR Ambedkar Health and Education Foundation NGO ಹಾಗೂ ಅಬ್ದುಲ್ ವಾಹಿದ್, ಯುವ ಅಧ್ಯಕ್ಷ, ಐಎಫ್ಎಸಿ ಕರ್ನಾಟಕ ಅಲ್ಪಸಂಖ್ಯಾತರ ಘಟಕ ಇವರುಗಳಿಂದ ಟೇಪ್ ಕತ್ತರಿಸಿ ಮತ್ತು ಜ್ಯೋತಿ ಬೆಳಗಿಸುವ ಮುಖಾಂತರ ಫೆರಮ್ ಜಿಮ್ ಪ್ರಾರಂಭಗೊಂಡಿತು. ವಿಮಲ್ ಗೋಪಿನಾಥ್ ಹಾಗೂ ಗಿರೀಶ್ ಕುಮಾರ್ ಅವರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳಾಗಿದ್ದು, ಇವರ ಮಾಲೀಕತ್ವದಲ್ಲಿ ಫೆರಮ್ ಜಿಮ್ ಪ್ರಾರಂಭಗೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಅತಿಥಿಗಳಿಗೆ ಸನ್ಮಾನಿಸಿ ಗೌರವಿಸಿದರು. ಹಾಗೂ ರಂಜಿತ್ ಜಾನ್ಸನ್, ವಿಷ್ಣು ಗಿರೀಶ್ ಮತ್ತು ಸಜಯ್ ಲಾಲ್, ವಿಜಯ್ ಮತ್ತು ಸ್ನೇಹಿತರು ಈ ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ಈಗಿನ ಯುವ ಪೀಳಿಗೆಗೆ ಆರೋಗ್ಯ ಬಹು ಮುಖ್ಯವಾದ ಅಂಶ. ನಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು ಜೀವನವನ್ನು ಉತ್ತಮವಾಗಿ ನಡೆಸಬೇಕೆಂದರೆ ನಮ್ಮ ದೈನಂದಿನ ಚಟುವಟಿಕೆಯಲ್ಲಿ ಯೋಗಾಸನ, ವ್ಯಾಯಾಮ ಮಾಡುವ ಮುಖಾಂತರ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕಾಗಿದೆ.
ತುಂಬ ಸಂತೋಷದ ವಿಷಯ ಏನಪ್ಪ ಅಂದರೆ, ಬೆಂಗಳೂರು ನಗರದಲ್ಲಿ ಹಲವಾರು ಜಿಮ್ಗಳಿದ್ದಾವೆ. ನಾನು ಸಹ ಹಲವಾರು ಜಿಮ್ಗಳನ್ನು ನೋಡಿದ್ದೇನೆ. ಇವತ್ತು ಫೆರಮ್ ಈ ಹೊಸದಾಗಿ ಜಿಮ್ಮನ್ನು ಇವತ್ತು ಇನಾಗರೇಟ್ ಮಾಡಿದ್ದೀನಿ. ಅದರ ಒಂದು ನೇತೃತ್ವ ವಹಿಸಿರ್ತಕ್ಕಂಥ Mister Vimal sir and Mister Girish sir ಮತ್ತು ಅವರ ತಂಡದವರು ಭಾಳ ಅಚ್ಚುಕಟ್ಟಾಗಿ ಈ ಒಂದು ಜಿಮ್ಮನ್ನು ಆಯೋಜನೆ ಮಾಡಿದ್ದಾರೆ. ಇಲ್ಲಿ ಹಲವಾರು ಇನ್ಸ್ಟ್ರೂಮೆಂಟ್ಸ್ಗಳನ್ನು ನೋಡಿದೆ ನಾನು, ಎಕ್ವಿಪ್ಮೆಂಟ್ಸ್ ನೋಡಿದೆ. ಎಲ್ಲ ಹೈ ಹ್ಯಾಂಡೆಡ್, ಭಾಳ ಸೇಫ್ ಆಗಿರ್ತಕ್ಕಂಥದ್ದು ಪರ್ಚೇಸ್ ಮಾಡಿದ್ದಾರೆ. ಇದರ ಎಲ್ಲ ನಮ್ಮ ಬೆಂಗಳೂರಿನ ಇಲ್ಲಿರ್ತಕ್ಕಂಥ, ವಿಶೇಷವಾಗಿ ಹೆಬ್ಬಾಳ ನಗರದಲ್ಲಿ ಇರ್ತಕ್ಕಂಥ ನಾಗರಿಕರು ಇದರ ಸದುಪಯೋಗ ಪಡಿಸ್ಕೊಳ್ಳಿ. ಇಂತಹ ಒಂದು ಒಳ್ಳೆಯ ಜಿಮ್ಮನ್ನು ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ಈ ಜಿಮ್ಮನ್ನು ನನ್ನ ಕಡೆಯಿಂದ ಇನಾಗ್ರೇಟ್ ಮಾಡಿದ್ದು ಸಹ ತುಂಬ ಸಂತೋಷದ ವಿಷಯ. ವಿಮಲ್ ಸರ್ ಮತ್ತು ಗಿರೀಶ್ ಸರ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರ್ತೇನೆ. ಹೆಬ್ಬಾಳ ನಗರದಲ್ಲಿ ಈಗೇನು ಮೊದಲನೇ ಒಂದು ಜಿಮ್ಮನ್ನು ಪ್ರಾರಂಭ ಮಾಡಿದ್ದಾರೆ. ಇಂತಹ ಜಿಮ್ಗಳನ್ನು ಬೆಂಗಳೂರು ನಗರದಲ್ಲಿ ಹಲವಾರು ಬ್ರಾಂಚ್ಗಳನ್ನು ಓಪನ್ ಮಾಡೋದ್ರ ಮೂಲಕ ಬೆಂಗಳೂರು ನಗರದ ನಾಗರಿಕರಿಗೆ, ಸಾರ್ವಜನಿಕರಿಗೆ ಆರೋಗ್ಯವನ್ನು ಯಾವ ರೀತಿ ಕಾಪಾಡ್ಕೋಬೇಕು, ಆರೋಗ್ಯ ಫಿಟ್ನೆಸ್ ಯಾವ್ದು ಇರಬೇಕು ಅನ್ನೋದ್ರ ಬಗ್ಗೆ ಅವರಿಂದ ಒಂದು ಸಾರ್ವಜನಿಕರಿಗೆ ಅನುಕೂಲ ಆಗಲಿ. ಯಾಕಂದ್ರೆ ಮನುಷ್ಯನಿಗೆ ಏನೇ ಎಷ್ಟೇ ಇದ್ರೂ ಸಹ ಆರೋಗ್ಯ ಇಲ್ಲ ಅಂದ್ರೆ ಅದು ವೇಸ್ಟ್ ಆಗೋಗ್ಬಿಡುತ್ತೆ. Health is wealth ಅಂತ ಹೇಳ್ತಾರೆ. ಆ ಹೆಲ್ತ್ ನಮ್ಮನ್ನ ನಾವು ಚೆನ್ನಾಗಿ ಇಟ್ಕೊಂಡಿದ್ರೆ ಎಷ್ಟೇ ವೆಲ್ತ್ ಇದ್ರೂ ಸಹ ಉಪಯೋಗ ಬರುತ್ತೆ, ಅದರ್ವೈಸ್ ಅದು ವೇಸ್ಟ್ ಆಗೋಗ್ಬಿಡುತ್ತೆ. ಹೀಗಾಗಿ ನಾನು ಈ ಸಂದರ್ಭದಲ್ಲಿ ಎಲ್ಲ ಇಲ್ಲಿ ಬಂದಿರತಕ್ಕಂಥ ಈ ಒಂದು ಫೆರಮ್ ಜಿಮ್ ಇನಾಗ್ರೇಷನ್ ಬಂದಿರತಕ್ಕಂಥ ಅವರ ಸ್ನೇಹಿತರುಗಳಿಗೆ, ವೆಲ್ ವಿಷರ್ಸ್ಗೆ, ಮತ್ತೆ ಇಲ್ಲೇನು ಹೊಸದಾಗಿ ಬಂದಿರ್ತಾರೆ ಯಂಗ್ಸ್ಟರ್ಸ್ಗಳಿದ್ದೀರಿ, ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ.
I want to wish Vimal sir and Girish sir to opening the amazing excellent gym. I will wish him because he's a very unique with a good equipment. I have seen the very different equipment like international is very nice and very nice. This one people also, and who's the trainers are very amazing. We have experienced trainers. They have a very big visions and they want to definitely create the brand. I wish them to be an international brand. I am soon collaborate in the Dubai. We are with you to be the partnership to open the gym. Thank you.
This gym, it was the idea started around 3 to 4 months back when all of us came together and we thought, why not we give some kind of good expert training to all the people in Hebbal. So then Girish was also with me, Ranjit, Sajay and Vishnu also. So our vision is not to create only one gym, it's to create a brand. Good. Yep. And in the field of health and fitness, in the sense proteins, all kinds of supplements, apparels and all those stuffs. So in the coming years, you can see us growing very fast. Thank you so much all for all the wishes. Thank you.
Thank you very much, sir, and the team. I got appreciation from the great ಕರ್ನಾಟಕದಲ್ಲಿ ಎಷ್ಟು ದೊಡ್ಡ ವ್ಯಕ್ತಿ ನಮಗೆ ಇದು ಕೊಟ್ಟರು ಅಂತ ನಮ್ಮ ವೆರಿ ಹ್ಯಾಪಿ ಆಗಿದ್ದೀವಿ ಸರ್. ನನಗೆ ಇಲ್ಲಿ ಒಂದೇ ಒಂದು ಮಾತಾಡಬೇಕಾದ್ರೆ ನಮ್ಮ ಟೀಮ್ ಆ್ಯಕ್ಚುಲಿ ನಾವು ಇಲ್ಲಿ ಬಂದಿರೋದು ಈ ಫೆರಮ್ ಅಂತ ಬ್ರ್ಯಾಂಡ್ ಕ್ರಿಯೇಟ್ ಮಾಡಬೇಕಾಗಿರೋದು, ಅದೇ ನಮ್ಮದು ಏಮ್. ಆ್ಯಕ್ಚುಲಿ ಈಗ ಒಂದು 6 ಮಂತ್ 1 ಇಯರಲ್ಲಿ ನಮ್ಗೆ ಅದು ಮಾಡೋಕ್ಕಾಗುತ್ತಂತ ಒಂದು ವಿಶ್ವಾಸ ಇದೆ. And I have a team, the professional trainers we don't have in Bangalore nowhere. I have a team, that type of team we have actually. That is Mr. Ranjit is a <laughs> other level person, he can tell. And another two more guys here, Sajay, they all, the professional training means we will get the experience if we meet him. That is the way actually I want to tell. And Vishnu is another, the professional trainer. All certified trainers we have. We don't want to worry about anything health, everything they know, each and everything they know. That is what I want to tell to everyone. We will get the best training with the best trainers. Special ಈ ನಾವು ಇವತ್ತು ಆ್ಯಕ್ಚುಲಿ ನಾವು ಸ್ಪೆಷಲ್ ಆಫರ್ ಕೊಟ್ಟಿದ್ದೀವಿ, maximum the best offer. I don't want to tell. You will get the best offers and with best facilities. That is what I want to tell.